ಇದು ಜೋಳದ ಹಿಟ್ಟಿನ ಪಡ್ರಿ, ಇದು ಕೊತ್ತಂಬರಿ, ಉಳ್ಳಾಗಡ್ಡಿ, ಜೋಳದ ಹಿಟ್ಟು, ಮತ್ತು ಸ್ವಲ್ಪ ಮೊಸರು, ಸ್ವಲ್ಪ ಜೀರಿಗೆ, ಸ್ವಲ್ಪ ಅಜ್ವಾನ, ಸ್ವಲ್ಪ ಒಣ ಖಾರ ಎಲ್ಲ ಮಿಕ್ಸ್ ಮಾಡಿ ಮಿಕ್ಸ್ ಮಾಡಿ ಸ್ವಲ್ಪ ಕಡಿದೊಳಗೆ ಎಣ್ಣೆ, ಸ್ವಲ್ಪ ಉಪ್ಪು, ಸ್ವಲ್ಪ ನೀರು ಮಾಡ್ಕೊಳ್ಳೋದ್ರಿ. ಸ್ವಲ್ಪ ಮತ್ತು ಸ್ವಲ್ಪ ಕಡೆ ಒಳಗೆ ಎಣ್ಣೆ ಹಾಕಿದ್ರೆ ಈಗ ಸ್ವಲ್ಪ ಕೈ ಮಿಕ್ಸ್ ಮಾಡೋದ್ರಿ, ಹಿಂಗೆ ತಿರುವಾಡೋದು ಮಿಕ್ಸ್ ಮಾಡಿ ಹಾಕಿದ್ರಿ. ಕಡೆ ಒಳಗೆ ಸ್ವಲ್ಪ ಎಣ್ಣೆ ಬಿಡೋದ್ರಿ, ಎಣ್ಣೆ ಬಿಟ್ಟು ಹಾಕೋದ್ರಿ. ಸ್ವಲ್ಪ ಮ್ಯಾಲೆ ಮುಚ್ಚಿ ಈಗ ಹಾಕ್ತೇನೆ ನೋಡಿರಿ. ಹಾಕೊಂತ ಇರೋದ್ರಿ. ಗಂಟು ಹಾಕಿದ್ರಲ್ಲ ಹಿಟ್ಟದ ಸ್ವಲ್ಪ ತಿರುಗಾಡ್ಕೊಂತ ಇರ್ಬೇಕು ರೀ. ಸ್ವಲ್ಪ ತಿರುಗಾಡಿ ತಿರುಗಾಡಿ ಮಿಕ್ಸ್ ಮಾಡಿ ತೆವಿ ಪಡ್ಡಿನ ಮನೆ ಕಾದ ಕೂಡಲೇ ಸ್ವಲ್ಪ ಎಣ್ಣೆ ಹಾಕೋದ್ರಿ. ಎಣ್ಣೆ ಹಾಕಿ ಅದನ್ನ ಹಿಟ್ಟು ಹಾಕೋದ್ರಿ. ಮತ್ತು ತಿರುಗಾಡ್ಸಂತ ಇರೋದ್ರಿ. ಎಲ್ಲ ಮನೆಗಳು ಹಾಕೋದ್ರಿ. ಎಲ್ಲ ಮನೆಯಾಗ ಪಡ್ಡಿನೊಳಗೆ ಹಾಕಿ ಹಿಟ್ಟು ಹಾಕಿ ಸ ಒಂದು ಮ್ಯಾಲೆ ಮುಚ್ಚೋದ್ರಿ. ಅದು ಸ್ವಲ್ಪ ಹಾಕಿದ್ರೆ ಹಿಂಗೆ ಚಾಲು ಮಾಡೀನಿ ರೀ ಹಸಿನ. ಈಗ ಹಾಕ್ತೀನಿ ನೋಡಿರಿ ಹಿಟ್ಟು. ಈಗ ಹಾಕ್ತೀನಿ ರೀ. ತಿರುಗಾಡ್ತೀನಿ ರೀ. ಈಗ ಮಿಕ್ಸ್ ಮಾಡ ಮಿಕ್ಸ್ ಮಾಡೀನಿ ರೀ. ಎಲ್ಲ ಹದ ಮಾಡೀನಿ. ಮಿಕ್ಸ್ ಮಾಡಿ ಈಗ ಹಾಕ್ತೀನಿ ನೋಡಿರಿ. ಎಲ್ಲ ಕನೆಯಾಗ ಸ್ವಲ್ಪ ಸ್ವಲ್ಪ ಹಾಕೋದ್ರಿ. ಸ್ವಲ್ಪ ತೆಳ್ಳಗೆ ಮಾಡ್ಕೋದು ಹಿಟ್ಟನ್ನು. ಒಂದು ಎರಡು ತಾಸು ಮುಚ್ಚಿಡೋದ್ರಿ.
ಅದೇ ಪ್ರೈಮರಿ ಲಾಸ್ಟ್ ಮಂತ್ ಎಷ್ಟಾಗಿದೆ?
ಅಟ್ಟು ಕನೆಗೆ ಹಾಕೋದ್ರಿ ಹಿಂಗೆ.
ಇಲ್ಲ, ಇಲ್ಲ.
ಕೇಳಿಲ್ಲ, ಬಟ್ ನೀವೊಂದ್ಸಲ ಮಾತಾಡ್ರಿ ಡೈರೆಕ್ಟ್.
ಹ್ಞೂ ಎಲ್ಲ ಹಾಕಿ ನೋಡಿರಿ ಈಗ. ಎಲ್ಲ ಹಾಕಿ ಮ್ಯಾಲೆ ಮುಚ್ಚೋದ್ರಿ. ಈಗ ಸ್ವಲ್ಪ ಮುಚ್ಚಿ ಕೂಡಲೇ ಸ್ವಲ್ಪ ಹಿಟ್ಟು ತಿರುವಿ ಹಾಕುದ್ರಿ. ಬೆಂದವ್ರಿ ಇವಾಗ ಅವನ್ನ ತೆಗ್ದು ತ ಒಂದೊಂದು ಒಂದು ತಿರುವಿ ಹಾಕುದ್ರಿ. ಎಲ್ಲಾನು ತಿರುವಿ ಹಾಕಿ ಸ್ವಲ್ಪ ಮತ್ತೆ ಮ್ಯಾಲೆ ಮುಚ್ಚೋದ್ರಿ. ಒಟ್ಟು ತಿರುವಿ ಹಾಕಿ ಮ್ಯಾಲೆ ಮುಚ್ಚಿ ಕೇಸ ಸ್ವಲ್ಪ ಇನ್ನೊಂದು ಸ್ವಲ್ಪ ಇಟ್ಟು ಅದು ಪಡ್ಡು ರೆಡಿ ಆಕಾವ್ರಿ. ಜೋಳದ ಹಿಟ್ಟಿನ ಪಡ್ಡು ರೆಡಿ ಆಕಾವ್ರಿ ಈಗ. ಒಂದು ಸೈಡ್ ಬೇಯ್ತಾವ್ರಿ ಅವ. ತಿರುವಿ ಹಾಕುದ್ರಿ, ತಿರುವಿ ಹಾಕಿ ಎರಡು ಸೈಡ್ ಬೇಯ್ತಾವ್ರಿ ಅವು. ಒಂದು ಮತ್ತೆ ಎರಡು ತಿರುವಿ ಹಾಕಿ ಸ್ವಲ್ಪ ಸ್ವಲ್ಪ ಮ್ಯಾಲೆ ಮುಚ್ಚೋದ್ರಿ. ಮ್ಯಾಲೆ ಮುಚ್ಚಿ ಸ್ವಲ್ಪ ಇಟ್ಟು ತೆಗೆದ್ರಿ ಮತ್ತೆ ಅವನ್ನ ತೆಗೆದು ರೆಡಿ ಆದ ನೋಡಿರಿ ಪಡ್ಡು. ಈಗ ಸ್ವಲ್ಪ ಬೇಯೋ ಮಟ್ಟ ತಿರುವುದ್ರಿ, ಹಿಂಗೆ ತಿರುವಿ ಹಾಕುದ್ರಿ ಬೇಯೋ ಮಟ್ಟ. ಅಂದ್ರೆ ಹಸಿ ಇರ್ತೈತ್ರಲ್ಲ, ಸ್ವಲ್ಪ ತಿರುವಿ ಹಾಕೊಂತಿರ್ಬೇಕು ರೀ. ಬೆಂದಾವೆಲ್ಲ ನೋಡ್ಕೊಂತಿರ್ಬೇಕು, ಸ್ವಲ್ಪ ಇದು ಮಾಡ್ಬೇಕು ರೀ. ಹಿಂಗೆ ತಿರುವಿ ಹಾಕುದ್ರಿ ಹಿಂಗೆ. ಕಲರ್ ಬ ಕೆಂಪು ಕಲರ್ ಬಂದ ಕೂಡಲೇ ತೆಗೆದು ಬಿಡುದ್ರಿ. ಕಲರ್ ಬಂದ ಕೂಡಲೇ ಗಟ್ಟಿ ಆಕತ್, ಗೊತ್ತ ಬೆಂದಾವ ಅಂತ ಹೇಳಿ ಗೊತ್ತಾಕತ್ರಿ ಅದು. ಈಗ ಪಡ್ಡು ರೆಡಿ ಆದವು ರೀ. ಈಗ ತಾಟೊಳಗೆ ಹಾಕೋದು ನೋಡ್ರಿ. ಈಗ ಕಲರ್ ಬಂದಾವ್ರಿ, ಮಸ್ತ್ ಹೊಂದಾಗ ಬಂದಾವ ಪಡ್ಡು ಆಗ್ಯಾವ ಈಗ. ತಿನ್ನಿರಿ ಈಗ ಬಿಸಿ ಬಿಸಿ ಪಡ್ಡು ತಿನ್ನಿರಿ, ಭಾರಿ ಸೂಪರ್ ಆಗ್ಯಾವ ರೀ, ಬೆಸ್ಟ್ ಆಗ್ಯಾವ. ನೀವು ಮಾಡಿ ಮಾಡಿ ನೋಡಿರಿ ಮನಿಯೊಳಗೆ, ಮಸ್ತ್ ಆಗ್ಯಾವ ರೀ. ತಿಂದು ನೋಡಿರಿ ನೀವು, ತಿಂದು ನೋಡಿ ಏನು ಅನ್ನೋದು ಹೇಳ್ರಿ ನಮಗೆ. ಅದು ಹಿಟ್ಟು ರುಬ್ಬೋದು ಏನು ಮಾಡಂಗಿಲ್ಲ ರೀ. ಐದು ನಿಮಿಷ್ನ್ಯಾಗ ಎಲ್ಲ ಕಲಿಸೋದು ರೀ. ಎಲ್ಲ ಕಲಿಸ್ಕೇಸ ಜೋಳದ ಹಿಟ್ಟಿನ ಪಡ್ಡು ಲಗು ಬ ಬ ತಾ ಒಂದು ತಾಸ್ನ್ಯಾಗ ರೆಡಿ ಆಗಿಬಿಡ್ತಾವೆ ರೀ. ಲಗು ಲಗು ತಿನ್ಬೋದು ನೀವು ಬಿಸಿ ಬಿಸಿ ಬ ಜೋಳದ ಪಡ್ಡು. ತಿಂದು ನೋಡಿ ನಮಗೆ ಹೇಳ್ರಿ ಹೆಂಗೆ ಆಗ್ಯಾವ ಅಂಥೇಳಿ.